ನೀವೆಂತ ಕನೆಕ್ಟ್ ಮಾಡಿದದ್ದು?
ಎಂತ ಇಲ್ಲ, ಅವ್ರು ನಿಮ್ಗೆ ಎಂತ ಹೇಳಿದಾರೆ ನಂಗೆ ಗೊತ್ತಾಗಬೇಕಲ್ಲ.
ಅಲ್ಲ, ನಾವೀಗ ನಿಮಗೆ ತಂಬು ಕೊಟ್ಟಿದ್ದೇವಲ್ಲ, ನಾವು ಲೋನ್ ಕೊಟ್ಟು ನಾವು ಕಟ್ಟಬೇಕಲ್ಲ, ನೀವು ಕಟ್ಟಲಿಲ್ಲದ್ರೆ ನಿಮಗೆ ನಾವಲ್ಲ ಸಾಕ್ಷಿ ಕೊಟ್ಟದ್ದು.
ಹಾಂ, ಹ್ಞೂ ಹ್ಞೂ ಅಲ್ಲಲ್ಲ, ಯಾವ ಆರ್ ಬಿ ಐ ರೂಲ್ಸಲ್ಲಿದೆ ಅದು? ಬ್ಯಾಂಕಿಂದ ಅಲ್ವಾ ನಮಗೆ?
ಅಲ್ಲ, ನಿಮಗೀಗ ಸದಸ್ಯರು ನಾವು ಕೊಟ್ಟಿದ್ದೇವಲ್ಲ, ನನಗೆ ಅದೆಲ್ಲ ಏನಿಲ್ಲ.
ಅಲ್ಲ ಅಲ್ಲ, ನಮಗೆ ಲೋನ್ ಸಿಕ್ಕಿರೋದು ಎಲ್ಲಿಂದ?
ನಾನೆಂತ ಗೊತ್ತಾ, ನಿಮಗೆ ತಂಬು ಕೊಟ್ಟಿದ್ದೇವೆ, ಅವರು ಕೊಟ್ಟು ನಾವು ನಿಮಗೆ.
ಹಾಂ, ತಂಬು ಕೊಟ್ಟಿದೀಯಾ ತಂಬು ಕೊಟ್ಟಿದ್ದೀಯಾ ನಾನು ನಿನ್ನ ಸಾಲಕ್ಕೆ ತಂಬು ಕೊಟ್ಟಿದ್ದೇನಲ್ಲ, ನಾನು ಕೊಟ್ಟಿದ್ದೇನಲ್ಲ.
ಹೌದು,
ಹಾಂ, ನೀನು ಬಿಡು ಕಟ್ಟುದು, ಅವ್ರು ನನ್ನನ್ನು ಬಂದು ಕೇಳಲಿ.
ನಾವು ತೆಗೆದ ಹಣ ಒಂದು ಬೇರೆ ಎಂತ ಸಹ ಇರಲಿ, ತೆಗೆದ ಹಣ ಕಟ್ಟಬೇಕಲ್ಲ.
ನೀ ಅಲ್ಲ, ನಾನು ತೆಗೆದ ಹಣ ಕಟ್ಟುವುದಿಲ್ಲ ಅಂತ ಯಾವಾಗ ಹೇಳಿದ್ದೇನೆ? ತೆಗೆದ ಹಣ ಕಟ್ಟುವುದಿಲ್ಲ ಅಂತ ಯಾವಾಗ ಹೇಳಿದ್ದೇನೆ?
ಹೌದು, ನಿನ್ನೆ ಮೇಡಮ್ನವ್ರು ನಿಮಗೆ ಸ್ಟೇಟ್ಮೆಂಟ್ ಕೊಡ್ತೇನೆ ಅಂತಲೇ ಬರಲಿಕ್ಕೆ ಹೇಳಿದ್ದಲ್ಲ.
ಸ್ಟೇಟ್ಮೆಂಟ್ ಇದ್ದರೆ ನಾನೇನು ಹೇಳಿದೆ ಗೊತ್ತಾ, ಕೇಳಿಸ್ಕೊ.
ಹಾಂ,
ಸ್ಟೇಟ್ಮೆಂಟು ಈಗ ನಾನು ಹಾಕಿದ್ದೇನೆ, ಗ್ರೂಪ್ ವಾಟ್ಸಪ್ಪಲ್ಲಿ ಹಾಕಿದ್ದೇನೆ. ಈ ಥರದ ಸ್ಟೇಟ್ಮೆಂಟ್ ಇದ್ದರೆ ನಾನು ಬರ್ತೇನೆ ಅಂತ ಹೇಳಿದ್ದೇನೆ, ಬರುವುದಿಲ್ಲ ಅಂತ ಹೇಳಿಲ್ಲ.
ಹ್ಞೂ.
ಸುಮ್ಮನೆ ಸ್ಟೇಟ್ಮೆಂಟ್ ಇದೆ ಸ್ಟೇಟ್ಮೆಂಟ್ ಇದೆ ಹಾಗೆ ಹೇಳುವುದಲ್ಲ. ಇದ್ದರೆ ನನಗೊಂದು ವಾಟ್ಸಪ್ಪಿಗೆ ಬಿಡಲಿಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಾರಲ್ಲ.
ವಾಟ್ಸಪ್ ಅಲ್ಲ, ವಾಟ್ಸಪ್ ಅಲ್ಲ, ಮೇಡಮ್ನವರಿಗೆ ಲೋನಲ್ಲಿ ಲೋನ್ ನಾವು ಕೊಡುವಾಗ ಮೇಡಮ್ನವರು ಬರ್ತಾರೆ, ಹಾಗೆ ನೀವು ಇದನ್ನು ಕೊಡುವಾಗ ಬರಬೇಕಲ್ಲ.
ಅದು ನನಗೆ ಮೇಡಮ್ ಬೇಡ, ನನಗೆ ಮೇಡಮ್ ಬೇಕಾಗಿಲ್ಲ. ನನಗೇನು ಬೇಕು? ನನಗೆ ನನ್ನ ಸಾಲ ಎಲ್ಲಿಂದ ಕೊಟ್ಟಿದ್ದವರು?
ನನಗೆ ಅದೆಲ್ಲ ನೀವು ಆ ಟೈಮಲ್ಲಿ ಲೋನ್ ತೆಗೆಯುವ ಟೈಮಲ್ಲೆಲ್ಲ ಡಿಸ್ಕಸ್ ಮಾಡಬೇಕಿತ್ತು.
ಅಲ್ಲ ಅಲ್ಲ, ನೀವು ಹೇಳಿ, ನನಗೊಂದು ಹೇಳಿ.
ನೀವು ಈಗ
ಲೋನ್ ಟೈ ನನಗೆ ನೋಡಿ, ಲೋನ್ ತೆಗೆಯೋ ಟೈಮಲ್ಲಿ ಡಿಸ್ಕಸ್ ಮಾಡಲಿಕ್ಕೆ ಸುಗ್ರೀವಾಜ್ಞೆ ಬಂದಿರಲಿಲ್ಲ ಒಂದು.
ಹಾಂ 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 ಹಾಂ
ಅದರಲ್ಲಿ ನಮಗೆ ಮಾಹಿತಿ ಕೊಟ್ಟ ಹಾಗೆ ಇವರು ಮಾಹಿತಿ ಕೊಟ್ಟಿರಲಿಲ್ಲ. ನಮಗೆ ಎಂತ ಹೇಳಿದರು, ಲೋನ್ ಟೈ ತೆಗೆಯುವ ಟೈಮಲ್ಲಿ ನಾವು ಸಾಲ ಕೊಡುವುದಿಲ್ಲ, ಬ್ಯಾಂಕಿನವರು ನಿಮಗೆ ಸಾಲ ಕೊಡ್ತಾರೆ, ನಾವು ಮಧ್ಯಂತರದವರು, ನಿಮಗೆ ಸಾಲ ಕೊಟ್ಟಿರೋದು ಬ್ಯಾಂಕ್ ಅಂತ ಹೇಳಿದ್ದಾರೆ. ಇದು ಸತ್ಯನಾ ಸುಳ್ಳಾ? ನಿಮಗೆ ಎಂತ ಹೇಳಿದ್ದಾರೆ?
ಹಾಗೆ ಅಲ್ಲ, ನಮಗೆ ಎಂತ ಗೊತ್ತಾ, ನಾವು ನಿಮಗೆ ತಂಬು ಕೊಟ್ಟಿದ್ದೇವಲ್ಲ, ನಿಮಗೆ ಸದಸ್ಯರು ನಾವು ತಂಬು ಕೊಟ್ಟದ್ದು.
ಅಲ್ಲ, ನಿಮಗೆ ಎಂತ ಹೇಳಿದ್ದಾರೆ? ಯೋಜನೆ ಸಾಲ ಕೊಟ್ಟಿದೆಯಾ, ಬ್ಯಾಂಕ್ ಸಾಲ ಕೊಟ್ಟಿದೆಯಾ? ಅಲ್ಲ, ನೀವು ಸದಸ್ಯರು ತಂಬು ಅಲ್ಲ, ನಾನು ಕಟ್ಟಲಿಲ್ಲ ಅಂದರೆ ನಿನ್ನನ್ನು ಕೇಳ್ತಾರೆ, ನೀನು ಕಟ್ಟಬೇಡ, ನನ್ನನ್ನು ಕೇಳಲಿ ಅವರು.
ಈಗ ನೀವು ಕಟ್ಟಲಿಲ್ಲಾದ್ರೆ ನಾವು ನಿಮ್ಮದು ಕಟ್ಟಲೇಬೇಕಾಗ್ತದೆ ಮಾರ್ರೆ. ಅಲ್ಲ, ನಿಮ್ಮನ್ನು ಕೇಳುವುದಿಲ್ಲ, ನೀವಲ್ಲ ತಂಬು ಕೊಟ್ಟದ್ದು, ನೀವು ಕಟ್ಟಿ.
ಹಾಗಲ್ಲ, ಹಾಂ ಹೌದು, ನೀವೆಲ್ಲರೂ ತಂಬು ಕೊಟ್ಟಿದ್ದೀರಲ್ಲ, ಹೋಗಿ ನನ್ನ ಮೇಲೆ ಕಂಪ್ಲೇಂಟ್ ಕೊಡಿ,
ಹಾಂ,
ಹೋಗಿ ಕಂಪ್ಲೇಂಟ್ ಕೊಡಿ ಎಲ್ಲರೂ ಸದಸ್ಯರು.
ಅಲ್ಲ, ಅದಕ್ಕಿಂತ ನಿಮಗೆ ಕಟ್ಬೋದಲ್ಲ, ನಮಗೆಲ್ಲ ಮಕ್ಕಳಿರುವಾಗೆಲ್ಲ ಪ್ರಾಬ್ಲಮ್ ಸಮಸ್ಯೆ ಬರ್ತದಲ್ಲ.
ಅಲ್ಲಲ್ಲ, ಬೇಡ ಅಲ್ಲ, ನಮಗೆ ನಮಗೆ ಬೇಡ, ನಿಮಗೆ ಸಮಸ್ಯೆ ಬರಲ್ಲಲ್ಲ, ನನಗೆ ಸಮಸ್ಯೆ ಬರಲಿ, ಅದು ಕಂಪ್ಲೇಂಟ್ ಕೊಡಿ, ನಾವು ತಂಬು ಕೊಟ್ಟಿದ್ದೇವೆ. ಹಾಂ,
ನಿಮಗೆ ನಮಗೆ ಕೆಲಸಕ್ಕೆ ಹೋಗುವವರಿಗೆ ಇದೇ ಟೈಮಾ?
ಹಾಗಲ್ಲ ನವರತ್ನ, ಕೆಲ್ಸಕ್ಕೆ ಹೋಗೋರಿಗೆ ಇದೇ ಟೈಮ್ ಅಂತ. ಕೆಲ್ಸಕ್ಕೆ ಹೋಗುವಾಗಲೇ ಬೇರೆ ಸಂಘದ ಮೀಟಿಂಗ್ ಇರುವಾಗ, ಒಕ್ಕೂಟ ಇರುವಾಗೆಲ್ಲ ಹೋಗ್ತೀರಲ್ಲ, ಹೋಗಲ್ವಾ? ಅದಕ್ಕೆಲ್ಲ ಅಡ್ಜಸ್ಟ್ ಮಾಡಿ ಹೋಗ್ತೀರಲ್ಲ, ಇದಕ್ಕೆ ಎಷ್ಟೊತ್ತು ಬೇಕು?
ಅದು ಸಂಡೇ ಹೋಗುದು ನಾವು.
ಹಾಂ, ಸಂಡೇನೇ ಹೋಗಿ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಸ್ಟೇಷನ್ ಇಪ್ಪತ್ನಾಲ್ಕು ಗಂಟೆ ಓಪನ್ ಇರ್ತದೆ, ಕೆಲಸ ಮುಗಿಸಿ ಬಂದು ಕಂಪ್ಲೇಂಟ್ ಕೊಡಿ.
ನೋಡಿ, ನಾವು ತೆಗ್ದದೀಗ ಕಟ್ಟುವ, ನೀವು ಬೇರೆ ಎಂತ ಸಹ ಮಾಡಿ ಮತ್ತೆ ತೆಗಿಬೇಡಿ.
ನೋಡಿ, ನಾನು ನನಗೆ ನೋಡಿ ಬ್ಯಾಂಕ್ ಸ್ಟೇಟ್ಮೆಂಟು, ಇವರದ್ದು ಆರ್ ಬಿ ಐ ಲೈಸೆನ್ಸ್ ಬೇಕು.
ನಿನ್ನೆ ನೀವು ಮೇಡಮ್ ಬರಬೇಕೆಲ್ಲ.
ಅದೆರಡು ಕೊಡೋವರೆಗೂ ನಾನಂತೂ ಸಾಲ ಕಟ್ಟುವುದಿಲ್ಲ.
ಅಲ್ಲ, ನಿಮಗೆ ಮೇಡಮ್ ಮೊನ್ನೆ ಬರು ನಿನ್ನೆ ಬರುವಾಗ ಅಲ್ಲಿ ಕೇಳ್ಬೋದು ನಮ್ಮ ಎದುರಿಗೆ.
ಮೇಡಮ್ ಬ ನನಗೆ ಮೇಡಮ್ ಬೇಕಾಗಿಲ್ಲ, ಪ್ರೂಫ್ ಬೇಕು. ನಿಮ್ಮ ಕೈಯಲ್ಲಿ ಕೊಟ್ಟು ಕಳಿಸ್ಲಿ ಅವ್ರು, ನಾನು ನಿಮ್ಮ ಕೈಯಲ್ಲೇ ಹಣ ಕೊಡ್ತೇನೆ. ನಿಮಗೆ ಕಷ್ಟ ಆಗ್ತಾ ಇದೆಯಲ್ಲ, ಕೊಡಲಿ ಅವರು ನಿಮ್ಮ ಕೈಯಲ್ಲಿ.
ಹೌದು, ನಮಗೆ ಕಷ್ಟ ಮಾಡಬೇಡಿ, ಯಾಕೆ ಗೊತ್ತಾ, ನಮ್ಮ ಹತ್ರ ಸಹ ಹಣ ಇಲ್ಲ.
ಅಲ್ಲ, ನಿಮಗೆ ಕಷ್ಟ ಆಗ್ತಾ ಇದೆಯಲ್ಲ, ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ, ನಿಮ್ಮ ನಿಮಗೆ ಕಷ್ಟ ಆಗ್ತಾ ಇದೆಯಲ್ಲ, ನಾನು ಕೊಟ್ಟಿದ್ದೇನೆ ಯಾವ ಥರದ್ದು ಬೇಕು ಅಂತ ನಾನು ಲಕ್ಷ್ಮಿ ಅಕ್ಕನ ಹತ್ರ ಕೊಟ್ಟು ಕಳಿಸಿದ್ದೇನೆ ನೋಡಲಿಕ್ಕೆ. ನೀವು ನೋಡಿ, ಅದೇ ಥರದ ನಂದು ಏಳು ವರ್ಷದ ಸ್ಟೇಟ್ಮೆಂಟ್ ಇದ್ದರೆ ನಿಮ್ಮ ಮುಂದೆಯೇ ಲೆಕ್ಕ ಮಾಡಿ ನಾನು ಅಮೌಂಟ್ ಕೊಟ್ಟು ಬರ್ತೇನೆ ಉಳಿದದ್ದು.
ನೋಡಿ, ನಿಮಗೆ ನಿನ್ನೆ ಚಂದದಲ್ಲಿ ಬರ್ಬೋದಿತ್ತು, ಮೇಡಮ್ ಬಂದಿದ್ದಾರೆ ಒಳ್ಳೆ ರೀತಿಯಲ್ಲಿ ಕೊಡ್ತಿದ್ರು.
ಏ ಸುಮ್ಮನಿರ್ರಿಪ್ಪ, ಮೇಡಮ್ ಏನಕ್ಕೆ ಬಂದಿದ್ದಾರೆ? ಖಾಲಿ ಕೈ ಅಲ್ಲಾಡಿಸ್ಕೊಂಡು ಹಿಂದಿಂದು ಒನ್ ಟೂ ತ್ರೀ ಲೆಕ್ಕ ಹೇಳಲಿಕ್ಕೆ ಬರ್ತಾರೆ ಅಷ್ಟೇ ಅವರು. ಅವರು ನನಗೆ ನೋಡಿ, ಟ್ಯಾಬಿದು ಲೆಕ್ಕ ನನಗೆ ಬೇಡ, ಕಂಪ್ಯೂಟರ್ ಬ್ಯಾಂಕಿಂದ ಲೆಕ್ಕ ಬರ್ತದಲ್ಲ ಅದು ಬೇಕು. ಅದನ್ನು ತಂದು ತೋರಿಸ್ಲಿಕ್ಕೆ ಹೇಳಿ ನಿಮ್ಮ ಮೇಡಮ್ಗೆ, ನಾನು ಬರ್ತೇನೆ. ಇದ್ದ ಇದ್ದಿದ್ದರೆ ಒಂದು ಫೋಟೋ ತೆಗೆದು ವಾಟ್ಸಪ್ಗೆ ನೋಡು ಉಂಟು, ಇಲ್ಲ ಇವರೆಲ್ಲ ಮನೆಯವರೆಗೂ ಬಂದ್ರಲ್ಲ ಬುಕ್ ತಗೊಂಡು ಹೋಗ್ಲಿಕ್ಕೆ, ಒಂದು ಸ್ಲಿಪ್ ಕೊಟ್ಟು ಕಳಿಸ್ಬೇಕಿತ್ತು ನನಗೆ. ನೋಡಿ ಈ ಥರ ತಗೊಂಡು ಬಂದಿದ್ದಾರೆ ಬಾ ಅಂತ, ಯಾಕೆ ಕೊಡಲಿಲ್ಲ? ಹಾಂ, ತಗೊಂಡು ಬಂದಿದ್ದೇ ನಿಜವಾಗಿದ್ದರೆ ಅವರ ಕೈಯಲ್ಲಿ ಒಂದೇ ಒಂದು ಸ್ಲಿಪ್ ಕೊಟ್ಟು ಕಳಿಸ್ಬೋದಿತ್ತಲ್ಲ.
ನಮಗೆ ಈಗ ಸಮಸ್ಯೆ ಆಯಿತು ಮಾರ್ರೆ, ನಾವೀಗ ಒಟ್ಟಿಗೆ ಸೇರಿ ಚಂದದಲ್ಲಿ ಮಾಡಿ ಈಗ ಇಂಥ ಪರಿಸ್ಥಿತಿಗೆ ಬಂದಿದೆ ಅಂದರೆ
ನೀನು ಕಟ್ಟಬೇಡ, ನಿನ್ನನ್ನು ಯಾರು ಕಟ್ಟು ಅಂತ ಹೇಳಿದ್ದಾರೆ?
ನಾನು ಕಟ್ಟಬೇಕು, ನನಗೆ ಬಿಟ್ಟು ನನಗೆ ಬಿಡ್ತಾರೆ ಅವರು?
ಏನು ಮಾಡ್ತಾರೆ? ನನ್ನ ಮೇಲೆ ಕಂಪ್ಲೇಂಟ್ ಕೊಡು, ನಿನ್ಗೆ ಏನಾದರೂ ಮಾಡಿದರೆ ನಾನು ಜವಾಬ್ದಾರಿ.
ಹೌದು, ನೀವು ಜವಾಬ್ದಾರಿ ಅಂತ ಹೇಳಿ ನನಗೆ ನನ್ನ ಮನೆ ಪರಿಸ್ಥಿತಿ ಮೊದಲೇ ಸರಿ ಇಲ್ಲ, ಹಸ್ಬೆಂಡಿಗೆ ಹುಷಾರು ಅಲ್ಲ, ನಮಗೆ ನಮ್ಮದೇ ಪರಿಸ್ಥಿತಿ ಸರಿ ಇಲ್ಲ, ನಾವು ಬಂದು ಎಲ್ಲೆಲ್ಲಿ ಮತ್ತೆ ಬರಬೇಕಾ?
ಹಾಂ, ಎಂತ ಮಾಡಿದರು, ಎಂತ ಮಾಡ್ತಾರೆ ಹೇಳಿ? ಹಾಗಲ್ಲ, ಈಗ ನಾನು ಕಟ್ಟಲಿಲ್ಲ ಅಂತಂದರೆ ನಿನ್ನನ್ನು ಕೇಳ್ತಾರಲ್ಲ, ನೀನು ಕಟ್ಟಬೇಡ, ನನ್ನನ್ನು ಕೇಳಲಿ.
ನಮಗೆ ನಾವು ಸದಸ್ಯರೇ ತಂಬು ಕೊಟ್ಟಿದ್ದು, ನೀವು ಸ
ನಾನು ಕೂಡ ತಂದು ಕೊಟ್ಟಿದ್ದೇನಲ್ಲ, ನೀವು ಮಾತ್ರ ಕೊಟ್ಟಿದ್ದೀರಾ, ನನ್ನನ್ನು ಕೇಳಬೇಕಲ್ಲ ಅವರು.
ನಾನು ಅಲ್ಲ, ನಾವು ಬಾಕಿ ಇಡಲಿಲ್ಲಲ್ಲ ಇವರೇ ರೇಣುಕಾ.
ಇಡು, ನಿನ್ಗೆ ಯಾರು ಬೇಡ ಅಂದರು? ನಿನಗೇನು ನಾನೇನು ಇಡಬೇಡ ಅಂತ ಹೇಳ್ತಾ ಇದ್ದೀನಾ?
ನೀವು ಹೇಳುದಾದ್ರೆ ಇಪ್ಪತ್ತೆರಡು ತಾರೀಕಿಗೆ ಸುಗ್ರೀವಾಜ್ಞೆ ಅದೇ ಬಂದದಾ?
ಹಾಂ, ಈಗ ಬಂದದ್ದು, ಈ ತಿಂಗಳು ಬಂದದ್ದಲ್ಲ.
ಹಾಂ ಸರಿ, ನಾನು ಇಡ್ತೇನೆ, ಹೊರಟಿದ್ದೇನೆ.
ಸುಗ್ರೀವಾಜ್ಞೆ ಇಲ್ಲ ಅಂತ ಹೇಳಿದ್ದಾರೆ. ಲೈಸೆನ್ಸ್ ಇದ್ದವರು ಮಾತ್ರ ಸಾಲ ಕೊಡಬೇಕು, ಲೈಸೆನ್ಸ್ ಇಲ್ಲದೆ ಅವ್ರಿಗೆ ಕೊಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನನಗೆ ಲೈಸೆನ್ಸ್ ತೋರಿಸ್ಲಿ, ಮತ್ತು ನಂದು ಬ್ಯಾಂಕ್ ಆಫ್ ಬರೋಡದಿಂದ ಇದು ಆಗಿದೆ ಅಂತ ಅವ್ರು ಹೇಳಿದ್ದಾರೆ, ನನಗೆ ಸಾಲ ಕೊಟ್ಟಿದ್ದೇವೆ ಅಂತ.
ಹಾಂ.
ಬ್ಯಾಂಕಿನ ರೂಲ್ಸು ಹೀಗೆ ಜನರನ್ನು ಸದಸ್ಯರನ್ನು ಬಿಡುವುದಲ್ಲ. ನಾನು ಸಾಲ ಕಟ್ಟಿ ಕಟ್ಟಲಿಲ್ಲ ಅಂದರೆ ನನ್ನ ಮನೆಗೆ ನೋಟಿಸ್ ಕಳಿಸ್ಬೇಕು ಬ್ಯಾಂಕಿನವರು, ಜನರನ್ನು ಕಳಿಸೋದಲ್ಲ.
ಹ್ಞೂ.
ನನ್ನ ಮೇಲೆ ಕಂಪ್ಲೇಂಟ್ ಮಾಡಲಿ, ಕೇಸ್ ಹಾಕಲಿ ಅಥವಾ ನೋಟಿಸ್ ಕಳಿಸ್ಲಿ ಬ್ಯಾಂಕಿಂದ ಆಗಿದ್ದರೆ. ನಿಮಗೆ ಯಾಕೆ ಅವ್ರು ಹೇಳೋದು? ಬ್ಯಾಂಕ್ ಆದರೆ ಬ್ಯಾಂಕಿಂದು ಈ ಈ ಥರ ರೂಲ್ಸ್ ಉಂಟಾ ಉಂಟಾ ಗೌರ್ಮೆಂಟಲ್ಲಿ ರೂಲ್ಸ್?